ಗಾಡಿ ತೊಗೊಂಡಾಗಿಂದ ಎಡಗಡೆದೇ ಯಾಕೋ ಜಾಸ್ತಿ ಹೀಟ್ ಆಗ್ತಿದೆ ಟೈರು, ಬಲಗಡೆದು ಜಾಸ್ತಿ ಹೀಟ್ ಆಗಲ್ಲ. ಯಾರೋ ಅಣ್ಣ ಧೂಳು ಎಬ್ಬಿಸ್ಕೊಂಡು ಹೋಗ್ತಿದ್ದಂಗರು.
ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ.
Welcome to HSB mini truck ವ್ಲಾಗ್ಸ್ಗೆ. ಇವತ್ತಿನ ಲೋಡ್ ಏನಪ್ಪ ಅಂದರೆ ಈರುಳ್ಳಿ ಲೋಡು ಬೆಂಗಳೂರಿಗೆ. ಇಲ್ಲೇ ನಮ್ಮೂರಿಂದ 1-2 ಕಿಲೋಮೀಟ್ರ್ ಆಗುತ್ತೆ, ದೊಡ್ಡಟ್ಟಿ ಅಂತ. ಹೋಗೋಣ ಬನ್ನಿ. ಇದು ನಮ್ಮ ಮೊದಲನೇ ವಿಡಿಯೋ. ಒಂದು ತಿಂಗಳಾಯಿತು, ಯಾವುದು ಬಾಡಿಗೆನೇ ಸಿಗಲಿಲ್ಲ. ಇವತ್ತು ಸಿಕ್ಕಿದೆ ಈರುಳ್ಳಿ ಬೆಂಗಳೂರಿಗೆ. ಲೆಫ್ಟ್ ಹೋದರೆ ಸೀದಾ ಚಳ್ಳಕೆರೆ ರೋಡ, ಆ ರೋಡಲ್ಲೇ ಹೋದರೆ 2 ಕಿಲೋಮೀಟ್ರ್ ಹೋದರೆ ಊರು ಸಿಗುತ್ತೆ. ಅಲ್ಲೇ ಲೋಡ್ ಮಾಡೋದು ನಾವು. ಬರ್ರಿ ಹೋಗೋಣ. ಇದೇ ಆ ಊರು. ಈ ಊರಲ್ಲೇ ಇರೋದು ಲೋಡಿಂಗು. ಮುಂದೆ ಹೋಗಿ ಫಿಲ್ಟರ್ ನೀರು ಇದೆಯಲ್ಲ, ಅಲ್ಲಿ ರೈಟಿಗೆ ಕಟ್ ಆಗಬೇಕು. ಇಲ್ಲೇ ರೈಟಿಗೆ ಕಟ್ ಆಗಬೇಕು. ಕಟ್ಟಾಗಿ ಸ್ಟ್ರೈಟ್ ಹೋಗ್ಬೇಕು. ಅಲ್ಲಿ ದೇವಸ್ಥಾನ ಕಾಣಿಸ್ತಿದೆಯಲ್ಲ, ಅಲ್ಲೇ ಇರೋದು. ಕಾರ್ ನಿಂತಿದೆಯಲ್ಲ, ಅಲ್ಲೇ ಇರೋದು. ಲೋಡಿಂಗ್ ಎಲ್ಲ ಆಯಿತು, ಈಗ ಹೊರಡೋಣ. ಲೋಡಿಂಗ್ ಮಾಡೋ ವಿಡಿಯೋ ಯಾಕೆ ತೆಗಿಲಿಲ್ಲ ಅಂದರೆ ಇಬ್ಬರೇ ಇದ್ದಿದ್ದು, ಅದರಿಂದಾಗಿ ಪಾಕೆಟ್ ಎತ್ತೋರು ಯಾರೂ ಇರಲಿಲ್ಲ, ನಾನೇ ಎತ್ತಿದ್ದೆ ಜೊತೆಗೆ. ಅದಕ್ಕೋಸ್ಕರ ವಿಡಿಯೋ ತೆಗಿಯೋಕ್ಕಾಗಲಿಲ್ಲ. ಈಗ ಸೀದಾ ನಮ್ಮೂರಿಗೆ ಹೋಗಿ ಹೈಕಲ್ಲಿಗೆ ಟಾಟ್ಪಾಲ್ ಹಾಕ್ಕೊಂಡು ಹೋಗ್ತಿರೋಣ ಬೆಂಗಳೂರು. ಇಲ್ಲೇ ಸೈಡ್ಗೆ ಹಾಕಿ ಇಲ್ಲೇ ಟಾಟ್ಪಾಲ್ ಹಾಕೋಣ. ಟಾಟ್ಪಾಲ್ ಎಲ್ಲ ಕ್ಲೀನಾಗಿ ಹಾಕಿದ್ದೀವಿ. ಇನ್ನೇನು ಬಿಡೋಣ ಈಗ ಒಂದು 10 ನಿಮಿಷ ಬಿಟ್ಟು ಡೀಸೆಲಿಗೆ ದುಡ್ಡು ಇಸ್ಕೊಂಡು ಹೋಗ್ತಾ ಇರೋಣ ಅಷ್ಟೇ. ಮಳೆ ಏನು ಬರಲ್ಲ, ಆದರೂ ಯಾಕೆ ಬೇಕು ಸೆಂಟ್ರಲ್ಲಿ ಮತ್ತೆ ಬಂದರೆ ಕಷ್ಟ ಆಗುತ್ತೆ. ಅದರಿಂದಾಗಿ ಇಲ್ಲೇ ಟಾಟ್ಪಾಲ್ ಹಾಕಕ್ಕೆ ಹಾಕಿದ್ದೀವಿ. ಇನ್ನೇನು ಹೊರಡೋಣ, ಟೈಮ್ ಆಯಿತು. 7 ಗಂಟೆ ಆಗಿದೆ ಗುರು, ಇಲ್ಲೇ ಇನ್ನೇ ಟೈಮ್ ಆಗೋಯ್ತು. ನಡೆಯುತ್ತದೆ ಬೆಳಿಗ್ಗೆ 9 ಗಂಟೆಗೆ ಮಾರ್ಕೆಟು, ನೈಟ್ 12 ಗಂಟೆ 1 ಗಂಟೆಗೆ ಹೋದರೂ ನಡೆಯುತ್ತದೆ. ನಾವು ದುರ್ಗದೊಳಗಡೆ ಹೋಗಲ್ಲ, ಹಿಂಗೆ ರಿಂಗ್ ರೋಡಲ್ಲಿ ಹೋಗೋದು. ಇಲ್ಲಿ ಶ್ರೀ ಸಾಯಿ ಗ್ರ್ಯಾಂಡ್ ಸಸ್ಯಾಹಾರಿ ಹೋಟ್ಲ್ ಹತ್ರ ಇಲ್ಲಿದ್ದೀವಿ. ಈಗ ಇಲ್ಲಿ ಒಬ್ಬ ನಮ್ಮ ಹುಡುಗ ಕೆಲ್ಸಕ್ಕೆ ಬರ್ತಾನೆ, ಅವನನ್ನು ಮಾತಾಡ್ಸ್ಕೊಂಬಂದೆ. ಈಗ ಇಲ್ಲಿಂದ ಬಿಡೋಣ ಬನ್ನಿ. ಐಮಂಗಳದ ಹತ್ರ ಡೀಸೆಲ್ ಬಂಕು, ಇಲ್ಲಿ ಡೀಸೆಲ್ ಹಾಕ್ಸೋದು ನಾವು. ಇಲ್ಲಿ ಹಾಕ್ಸಿದ್ರೆ ನಮ್ಮ ಗಾಡಿ ಒಳ್ಳೆ ಮೈಲೇಜ್ ಕೊಡುತ್ತೆ, ಅದರಿಂದಾಗಿ ಇಲ್ಲೇ ನಾವು ಹಾಕ್ಸ್ಕೊಂಡು ಹೋಗೋದು ಈ ರೂಟಲ್ಲಿ ಹೋದರೆ.
ಡೀಸೆಲ್ ಹಾಕ್ಸ್ಕೊಂಬಿಟ್ಟು ಇಲ್ಲಿಂದ ಎಲ್ಲಿ ನಿಲ್ಸೋದು ಬೇಡ, ಸೀದಾ ಶಿರಾ ಹತ್ರ ಹೋಗಿ ಜೈ ಹಿಂದ್ ಹೋಟ್ಲ್ ಹತ್ರ ಊಟಕ್ಕೆ ಹಾಕೋಣ. ಜೈ ಹಿಂದ್ ಹೋಟ್ಲ್ ಹತ್ರ ಬಂದು ಸೈಡಿಗೆ ಹಾಕಿದ್ದೀವಿ. ಗಾಡಿ ತೊಗೊಂಡಾಗಿಂದ ಎಡಗಡೆದೇ ಯಾಕೋ ಜಾಸ್ತಿ ಹೀಟ್ ಆಗ್ತಿದೆ ಟೈರು, ಬಲಗಡೆದು ಜಾಸ್ತಿ ಹೀಟ್ ಆಗಲ್ಲ. ಕುಷ್ಕ ತಗೊಂಡಿದ್ದೀವಿ. ಹೊಟ್ಟೆ ತುಂಬ ಊಟ ಮಾಡಿಬಿಟ್ರೆ ನಿದ್ದೆ ಜಾಸ್ತಿ ಬರುತ್ತೆ. ಊಟ ಮಾಡಿ ನಾನ್ ಸ್ಟಾಪ್ ಬಂದ್ವಿ ಊರು, ಎಲ್ಲಿ ನಿಲ್ಲಿಸಲಿಲ್ಲ. ಬೆಂಗಳೂರು ಎಂಟ್ರಿ ಈಗ. ಇದು ಯಶವಂತಪುರ ಮಾರ್ಕೆಟ್ ಗೇಟು. ಗಾಡಿಗಳೇನು ಜಾಸ್ತಿ ಇಲ್ಲ ಗುರು. ಯಾರೋ ಅಣ್ಣ ಧೂಳೆ ಬಿರ್ಸ್ಕೊಂಡು ಹೋಗ್ತಿದ್ದಂಗೆ ಗುರು. ಈ ಗಾಡಿಗಳೆಲ್ಲ ಕಾಟ ಹಾಕ್ಸಕ್ಕೆ ನಿಲ್ಸಿದ್ದಾರೆ. ನಮ್ದೇನು ಕಾಟ ಹಾಕ್ಸೋದಿಲ್ಲ.
కాట చేస్తున్నాను.
ಅಂಗಡಿ ಹತ್ರ ನಿಲ್ಲಿಸಿದ್ದೀವಿ. ಅವ್ರ ಅಮಲ್ರು ಬೆಳಗಿನ ಜಾವ 3 ಗಂಟೆ 4 ಗಂಟೆಗೆ ಅನ್ಲೋಡ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಟೈಮ್ 12:40 ಆಗಿದೆ. ಈಗ ಮಲ್ಕೊಳ ಬನ್ನಿ, ನೋಡೋಣ ಆಮೇಲೆ. ಟೈಮ್ 4:30 ಆಗಿದೆ. ಹೀಗೆ ಬಿಡಿಸಿದ್ರು. ಹಗ್ಗ ಟಾಟ್ಫಾಲ್ ಬಿಟ್ಟು ಬರೋಣ ಅಂತ ಹೇಳಿದರು. ಪಕ್ಕದಲ್ಲಿರೋ ಲೈಲ್ಯಾಂಡು ನಮ್ಮ ದುರ್ಗದ್ದೇನೆ. ನನ್ನ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ತುಂಬ thanks. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.